ಎಲ್ಲರಿಗೂ ನಮಸ್ಕಾರ. ನನ್ನ ಸಂಕಲ್ಪ ಯೂಟ್ಯೂಬ್ ಚಾನಲ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಹೇಳ್ತಾ, ಇವತ್ತಿನ ಒಂದು ಮಾಹಿತಿ ಏನಪ್ಪ ಅಂತಂದರೆ, ಇವತ್ತಿನ ಒಂದು ಮಾಹಿತಿ ಬಂದುಬಿಟ್ಟು ರೈತರಿಗೆ ಮೀಸಲಿರುವಂಥದ್ದು. ಸೊ ಯಾರೆಲ್ಲ ಪಂಪ್ಸೆಟ್ಗಾಗಿ ಪಂಪ್ಸೆಟನ್ನು ಸೆಟ್ ಮಾಡಬೇಕು ಅಂತೆಲ್ಲ ಯಾರೆಲ್ಲ ಅಲೆದಾಡ್ತಾ ಇರ್ತಾರೋ ಅಂಥವ್ರಿಗೆ ಈ ಒಂದು ಯೋಜನೆ, ಸರ್ಕಾರದ ಯೋಜನೆ ಬಹಳ ಉಪಯುಕ್ತವಾಗಿರುವಂಥದ್ದು. ಸೊ ಯಾವುದಪ್ಪ ಆ ಯೋಜನೆ ಅಂತಂದರೆ ಕುಸುಮ್ ಬಿ ಯೋಜನೆ ಅಂಥೇಳಿ ಈ ಒಂದು ಯೋಜನೆಯ ಹೆಸರಾಗಿರ್ತದೆ, ಕುಸುಮ್ ಬಿ ಯೋಜನೆ ಅಂಥೇಳಿ. ಸೊ ಈ ಯೋಜನೆಯಲ್ಲಿ ಅರ್ಧದಷ್ಟು ಸಬ್ಸಿಡಿಯಾಗಿ ಸಹಾಯಧನವಾಗಿ ನಿಮಗೆ ದುಡ್ಡನ್ನು ನೀಡಲಾಗ್ತದೆ. ಸೊ ಆ ಒಂದು ದುಡ್ಡಲ್ಲಿ ನೀವು ಪಂಪ್ಸೆಟನ್ನು ನಿರ್ಮಾಣ ಮಾಡಬಹುದು. ಯಾವ ರೀತಿ ಪಂಪ್ಸೆಟ್ ಅಂದರೆ ಇದು ಸೋಲಾರ್ ಪಂಪ್ಸೆಟ್ ಆಗಿದೆ. ಸೊ ಇಲ್ಲಿ ನೀವು ಮೂರು ಎಚ್ ಪಿ ಮೋಟ್ರಿಗೆ ಸೆಟ್ ಮಾಡಲಿಕ್ಕೆ ನಿಮಗೆ ಒಂದು ಲಕ್ಷ ಒಂದು ದುಡ್ಡಾದರೆ ಅದರ ಒಂದು ಅರ್ಧ ಭಾಗದಷ್ಟು ಅಂದರೆ ಐವತ್ತು ಸಾವಿರ ರೂಪಾಯಿಗಳು ನಿಮಗೆ ಸಿಗುವಂಥದ್ದು ಸರ್ಕಾರದ ವತಿಯಿಂದ ಸಬ್ಸಿಡಿಯಾಗಿ. ಸೊ ಇಲ್ಲಿ ಎರಡು ಲಕ್ಷ ಒಂದು ಆದರೆ ಅಮೌಂಟು, ಅದರಲ್ಲಿ ಒಂದು ಲಕ್ಷ ನಿಮಗೆ ಸಬ್ಸಿಡಿಯಾಗಿ ಸಿಗುವಂಥದ್ದು. ಸೊ ಒಂದು ಯೋಜನೆ ಬಹಳ ಉಪಯುಕ್ತವಾಗಿರ್ತಂತು. ಈ ಒಂದು ಸೋಲಾರ್ ಒಂದು ಪಂಪ್ಸೆಟನ್ನು ನೀವು ನಿರ್ಮಾಣ ಮಾಡಿದ್ದಾದರೆ, ಅಳವಡಿಸಿಕೊಂಡಿದ್ದಾದರೆ ಸರ್ಕಾರದ ವತಿಯಿಂದ ಈ ಒಂದು ಪಂಪ್ಸೆಟಲ್ಲಿ ನೀವು ಸೋಲಾರ್ದಿಂದ ಸೂರ್ಯನ ಶಾಖದಿಂದ ವಿದ್ಯುತ್ತನ್ನು ಉತ್ಪಾದಿಸಿ ನೀವು ಪ್ರೈವೇಟ್ ಕಂಪನಿಗಳಿಗಾಗಲಿ ಮಾರಾಟವನ್ನು ವಿದ್ಯುತ್ತನ್ನು ಮಾರಾಟ ಮಾಡಬಹುದು. ಇಲ್ಲಿ ನೀವು ಹಣವನ್ನು ಸಹ ಗಳಿಸ್ಬೋದಾಗಿರ್ತದೆ. ಸೊ ಈ ಒಂದು ಯೋಜನೆಗೆ ಅರ್ಹತೆಗಳು ಯಾವೆಲ್ಲ ಇರ್ತವೆ ಅಂತ ನೋಡೋದಾದರೆ, ಒಂದು ಭೂಮಿ ಸ್ವಂತವಾಗಿರಬೇಕು, ರೈತರಿಗೆ ಅವ್ರದ್ದೇ ಆದಂಥ ಭೂಮಿ ಸ್ವಂತವಾಗಿರಬೇಕು. ಹಾಗೆ ಆಧಾರ್ ಕಾರ್ಡ್, ಇಲ್ಲಿ ಆಧಾರ್ ಕಾರ್ಡ್ ಇರಬೇಕಾಗ್ತದೆ. ಹಾಗೆ ಆರ್ ಟಿ ಸಿ ಉತ್ತಾರ ಇರಬೇಕಾಗ್ತದೆ ನಿಮ್ಮದು ಸ್ವಂತದಾಗಿದ್ದಂಥದ್ದು. ಹಾಗೆ ಬ್ಯಾಂಕ್ ಪಾಸ್, ಬ್ಯಾಂಕ್ ಖಾತೆ, ಇನ್ನೊಂದು ಪಂಪ್ಸೆಟ್ಗೆ ಜಾಗ, ಭೂಮಿಯಲ್ಲಿ ಪಂಪ್ಸೆಟ್ಗೆ ಯಾವ ಜಾಗ ಇರ್ತದೋ ಆ ಒಂದು ಜಾಗದ ಪುರಾವೆ ಬೇಕಾಗ್ತದೆ. ಸೊ ಇದರ ಮುಖಾಂತರ ನೋಂದಣಿ ಮಾಡುವುದು ಹೇಗೆ ಅಂತಂದರೆ, ಆನ್ಲೈನ್ ಮೂಲಕ ಇದು ಸೌರಮಿತ್ರ ಡಾಟ್ ಕಾಮ್ ಇಲ್ಲಿ ಹೋಗಿ ನೀವು ನೋಂದಣಿ ಮಾಡಬೇಕಾಗ್ತದೆ. ಸೌರಮಿತ್ರ ಡಾಟ್ ಡಾಟ್ ಕಾಮ್ಗೆ ಭೇಟಿ ನೀಡಿ ಆಧಾರ್ ಸಂಖ್ಯೆ ಹಾಗೆ ಭೂ ದಾಖಲೆ, ಆರ್ ಟಿ ಸಿ ಉತ್ತಾರದ ಇದೇನಂತೆ ಇದನ್ನು ಅಪ್ಲೋಡ್ ಮಾಡಿ ಬ್ಯಾಂಕ್ ವಿವರಗಳನ್ನು ಸಲ್ಲಿಸಬೇಕಾಗ್ತದೆ. ನಂತರ ವೆರಿಫೈ ಮಾಡಿ ಕ್ಲಿಕ್ ಮಾಡಿ ಹಾಗೆ ವೆರಿಫೈ ಮಾಡಬೇಕಾಗ್ತದೆ. ಅಲ್ಲಿಂದ ನಿಮಗೆ ಸಬ್ಸಿಡಿಯಾಗಿ ಅಮೌಂಟು ಬ್ಯಾಂಕ್ ಖಾತೆಗೆ ಬರುವಂಥದ್ದು. ಸೊ ನೀವು ಹಾಗೆ ನೆಕ್ಸ್ಟು ಸರ್ಕಾರದ ಸರ್ಕಾರದಿಂದ ಈ ಯೋಜನೆಗೆ ಶೇಕಡ ಎಂಬತ್ತರಷ್ಟು, ಇದೇನು ಐವತ್ತು ಪರ್ಸೆಂಟ್ ಅಂತ ನಾನು ಹೇಳಿದೆ, ಎಂಬತ್ತರ ಬ ಎಂಬತ್ತು ಪರ್ಸೆಂಟ್ವರೆಗೂ ಸಹ ನಿಮಗೆ ಸಹಾಯಧನವಾಗಿ ಒದಗಿಸಲಿಕ್ಕೆ ಸರ್ಕಾರ ಬದ್ಧವಾಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ಇಂಧನ ಸಚಿವರು. ಸೊ ಇಲ್ಲಿ ಇದರ ಉಪಯೋಗ ಏನಪ್ಪ ಅಂತಂದರೆ, ವಿದ್ಯುತ್ ಭಾರದಿಂದ ಮುಕ್ತಿಯನ್ನು ಹೊಂತೀರಿ ನೀವು. ವಿದ್ಯುತ್ ಭಾರ ಅಂದರೆ ಈಗೊಂದು ದಿನಮಾನಗಳಲ್ಲಿ ಕರೆಂಟು ಸರಿಯಾಗಿ ಬರ್ತಿರೋದಿಲ್ಲ. ಹಾಗೆ ಕೆಲವೊಂದು ಟೈಮಲ್ಲಿ ರಾತ್ರಿ ಕರೆಂಟನ್ನು ಬರ್ತಾ ಇರ್ತವೆ.
ಸೊ ಈ ಒಂದು ಸಂದರ್ಭದಲ್ಲಿ ಇದು ಅನ್ಲಿಮಿಟೆಡ್ ಆಗಿ ನಿಮಗೆ ವಿದ್ಯುತ್ತನ್ನು ಪೂರೈಸ್ತಾ ಇರ್ತದೆ. ಈ ಯೋಜನೆ ಮುಖಾಂತರ ಸೌರ ಒಂದು ಶಕ್ತಿ ಪಂಪ್ಸೆಟ್ಟನ್ನು ನೀವು ನಿರ್ಮಾಣ ಮಾಡಿದ್ದೇ ಆದರೆ ಅನ್ಲಿಮಿಟೆಡ್ ವಿದ್ಯುತ್ತನ್ನು ನೀವು ಪಡಿಬಹುದು, ಕರೆಂಟನ್ನು. ಹಾಗೆ ಡೀಸೆಲ್ ಪಂಪ್ ಪಂಪ್ಸೆಟ್ಗಳು ಇದಕ್ಕೆ ಅಗತ್ಯ ಇರೋದಿಲ್ಲ. ವಿದ್ಯುತ್ ಪಂಪ್ಸೆಟ್ಗಳು, ಡೀಸೆಲ್ ಪಂಪ್ಸೆಟ್ಗಳೇನು ಇರ್ತವೆ, ಸೊ ಅವುಗಳ ಒಂದು ಯಾವುದೇ ಆದ ಅವಕಾಶ ಅವಶ್ಯಕತೆ ಇರೋದಿಲ್ಲ. ಉಳಿತಾಯದ ಕೃಷಿ ಅಂತಂದರೆ ನಿರಂತರ ನೀರಿನ ಪೂರೈಕೆ. ಸೊ ಇಲ್ಲಿ ನಿರಂತರ ನೀರಿನ ಪೂರೈಕೆಯನ್ನು ನೀವು ಮಾಡಬಹುದು. ಹಾಗೆ ಎಂಬತ್ತು ಪರ್ಸೆಂಟ್ವರೆಗೆ ಸಬ್ಸಿಡಿ ಸಹ ಸಿಗುವಂಥದ್ದು. ಆದಾಯ ಯಾವ ರೀತಿ ಆದಾಯ ಗಳಿಸ್ಬೋದು ಇದರಲ್ಲಿ ಅಂತಂದರೆ, ಸ್ವಂತವಾಗಿ ನೀವು ವಿದ್ಯುತ್ತನ್ನು ತಯಾರಿಸಿ ಮತ್ತೊಂದು ಗ್ರಿಡ್ಗೆ ನೀವು ಮಾರಾಟ ಮಾಡಿದ್ದೇ ಆದರೆ ಸೊ ಅದರ ಮುಖಾಂತರನೂ ನೀವು ಹಣವನ್ನು ಗಳಿಸಬಹುದು. ಹಾಗೆ ಸೊ ಈ ಒಂದು ಯೋಜನೆ ಬಹಳ ಉಪಯುಕ್ತವಾಗಿರುವಂಥದ್ದು. ನಾನು ಹೇಳ್ದಕ್ಕಂತ ಹೇಳ್ತಂಥ ವೆಬ್ಸೈಟ್ಗೆ ಭೇಟಿ ನೀಡಿ, ಸೌರಮಿತ್ರ ಡಾಟ್ ಕಾಮ್ ಇಲ್ಲಿ ಭೇಟಿ ನೀಡಿ, ನೋಂದಣಿ ಮಾಡಿ, ದಾಖಲೆಗಳನ್ನು ಸಲ್ಲಿಸಿ, ಅರ್ಜಿ ಸಲ್ಲಿಸಿ. ನೀವು ಒಂದು ಎಷ್ಟು ನಿಮ್ಮ ದುಡ್ಡಾಗಿರ್ತದೋ ಅದರ ಒಂದು ಅರ್ಧದಷ್ಟು ಸಬ್ಸಿಡಿಯನ್ನು ನಿಮಗೆ ಸರ್ಕಾರ ವಹಿಸ್ತದೆ. ಸೊ ಆ ಒಂದು ಹಣದಲ್ಲಿ ನೀವು ಸೌರ ಶಕ್ತಿ ಪಂಪ್ಸೆಟ್ಟನ್ನು ಅಳವಡಿಸಿಕೊಂಡು ಸ್ವಂತವಾಗಿ ವಿದ್ಯುತ್ತನ್ನು ತಯಾರಿಸಿ ಗ್ರಿಡ್ಗೆ ಮಾರಾಟ ಮಾಡಬಹುದು. ಹಾಗೆ ಯಾರೆಲ್ಲ ಪಂಪ್ಸೆಟ್ಟನ್ನು ಅಳವಡಿಸ್ ಅಳವಡಿಸ್ಕೊಳ್ಳೋಕ್ಕೆ ಅಲೆದಾಡ್ತಾ ಇರ್ತಾರೋ ಸೊ ಅವರಿಗೆ ಈ ಒಂದು ವಿಡಿಯೋನ ಸಜೆಸ್ಟ್ ಮಾಡಿ. ಹಾಗೆ ಇದೇ ರೀತಿಯಾಗಿ ಮಾಹಿತಿಗಳು ಬೇಕಾದಲ್ಲಿ ನನ್ನ ಸಂಕಲ್ಪ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.